ಸೊ ಈ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದಾಗಿಂದನೇ, ಅಂದ್ರೆ ನಮ್ಮ ಕರ್ನಾಟಕ ಸಿನಿಮಾಗಳ ಹೀರೋಗಳು, ಸೊ ಕೆಲವು ಸೂಪರ್ ಸ್ಟಾರ್ಗಳು ಅಂತ ಅನ್ಸ್ಕೊಂಡ್ರು ಬರೀ ಪ್ಯಾನ್ ಇಂಡಿಯಾ ಮಾಡ್ತಾ ಇರೋದ್ರಿಂದನೇ ಸಿನಿಮಾಗಳ ಸಂಖ್ಯೆ, ಅವರು ಮಾಡ್ತಿರೋ ಸಂಖ್ಯೆ ಕಮ್ಮಿ ಆಗ್ತಿರೋದು, ಮತ್ತೆ ಕನ್ನಡ ಸಿನಿಮಾ ಎಲ್ಲೋ ಒಂದ್ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ.
ಸ್ವಲ್ಪ ಏನು, ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ. ಎರಡು ತಪ್ಪಿದೆ. ನಮ್ಮ ಚೇಂಬರ್ನವರು ನಾವು ಕೂತ್ ಕಡೆ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ. ಆದರೆ ಚೇಂಬರ್ ಕೆಲಸ ಏನು ಅಂದ್ರೆ, ಇವತ್ತು ಇಂದ್ರಜಿತ್ ಮಾಡಿದ್ರಲ್ಲ, ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸಿದ್ರಲ್ಲ, ಚೇಂಬರ್ ಕೂಡ ಅದೇ ಮಾಡಬೇಕು. 200ರಿಂದ 250 ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾವ್ರೆ. ಅವ್ರನ್ನೆಲ್ಲ ತಮ್ಮ ತೆಕ್ಕೆಗೆ ತಗೊಳ್ಬೇಕು, ಅವ್ರನ್ನ ಗೌರವಿಸ್ಬೇಕು, ಅವ್ರನ್ನ ಸನ್ಮಾನಿಸ್ಬೇಕು, ಅವ್ರ ಬೆನ್ ತಟ್ಟಬೇಕು, ಅವರ ಸಮಸ್ಯೆಗಳನ್ನು ಕೇಳಬೇಕು. ಯಾಕೆ ಅವರ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರಗಳು, ಇದು ರಂಗಮಂದಿರಗಳು ಸಿಗ್ತಾ ಇಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು. ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ, ಬರಲ್ಲ ಅಂತಲ್ಲ. ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳು ಕೊಡಲಿಲ್ಲ ಅಂದ ಮಟ್ಟಕ್ಕೆ, ಜೊತೆಗೆ ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ದಿವಸ ಚಿತ್ರಮಂದಿರಗಳು ಬಣ ಬಣ ಅಂತ ಇದ್ದಾವೆ. ಜೊತೆಯಲ್ಲಿ OTTಗಳು, ಮೊಬೈಲ್ಗಳು ಇವೆಲ್ಲ ದೊಡ್ಡ ಗಲಾಟೆ ನಡೀತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಸಿಂಗಲ್ ಥಿಯೇಟರ್ಗಳಿಗೆ ಜೀವ ಇದೆ, ಸಿಂಗಲ್ ಥಿಯೇಟರ್ಗಳ ಜೀವ ಇದೆ. ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥ್ ಅಂತ ಹೀರೋ ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು. ಪ್ರತಿಯೊಬ್ಬ ನಿರ್ಮಾಪಕನಿಗೆ ಅನುಕೂಲ ಆಗಬೇಕು. ನೀನು ಸಿನಿಮಾ ಮಾಡು, ನನಗೆ ಸ್ವಲ್ಪ ಕಡಿಮೆ ದುಡ್ಡು ಕೊಡು, ಮೊದಲು ಸಿನಿಮಾ ರಿಲೀಸ್ ಮಾಡಬೇಕು. ಅಂಬರೀಷ್ ಅವ್ರು ಮಾಡ್ತಿರ್ಲಿಲ್ವೇ? srinath ಅವ್ರು ಮಾಡ್ತಿರ್ಲಿಲ್ವೇ? ananthnag ಮಾಡ್ತಿರ್ಲಿಲ್ವೇ? ಅವ್ರು ಏನು ಮಾಡೋರು? ಸಿನಿಮಾಗಳು ಮೊದಲು ಆಗಲಿ ಅನ್ನೋರು. ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ, ಎಲ್ಲ ದುಡ್ಡು ನನಗೇ ಬೇಕು, ಸಿನಿಮಾದಲ್ಲಿ ಯಾರು ಇರಬಾರ್ದು, ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ? ಅದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ. ಅಲ್ಲಿ ಅಕ್ಕ, ಅಣ್ಣ, ತಂಗಿ, ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು. ಅದರಲ್ಲಿ ಇದ್ರೆ ಅದು ಮುಂದೆ ಅದೊಂದಿದ್ರೆ ಆಗಲ್ಲ. ಅದರಿಂದ ಸ್ವಲ್ಪ ದಿವಸ ಈ ಕಾರ್ಮೋಡ ಹೋಗುತ್ತೆ. ಕಪ್ಪನೆ ಮೋಡ ಕರಗಲೇಬೇಕು ಆಗಸದಿಂದ.